ಸಕಲೇಶಪುರ ತಾಲೂಕು ಪ್ರಕೃತಿ ವಿಕೋಪ ನಿರ್ವಹಣಾ ಸಮಿತಿ ಸಭೆಯಲ್ಲಿ ಸಕಲೇಶಪುರ, ಆಲೂರು, ಕಟ್ಟಾಯ ಶಾಸಕರಾದ ಸಿಮೆಂಟ್ ಮಂಜು ಅವರು ಇಲಾಖೆಗಳ ಅಧಿಕಾರಿಗಳಿಗೆ ಅತಿ ಹೆಚ್ಚು ಮಳೆ ಸುರಿಯುತ್ತಿರುವ ಹಿನ್ನೆಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ಹಲವು ಸೂಚನೆಗಳನ್ನು ನೀಡಿದರು. ವಿದ್ಯುತ್ ಇಲಾಖೆ ಕೆಇಬಿ ಮಳೆಯಿಂದಾಗಿ ವಿದ್ಯುತ್ ಕಂಬಗಳು ಬಿದ್ದರೆ ಕೇವಲ ಒಂದು ದಿನಗಳಲ್ಲಿ ಸರಿಪಡಿಸಬೇಕು. ವಿದ್ಯುತ್ ಸಮಸ್ಯೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಆರೋಗ್ಯ ಇಲಾಖೆ ಆಂಬ್ಯುಲೆನ್ಸ್, ವೈದ್ಯಕೀಯ ಸಿಬ್ಬಂದಿಗಳು ಸದಾ ತಯಾರಾಗಿರಬೇಕು. ಕೃಷಿ ಇಲಾಖೆ ಮಳೆಯಿಂದಾಗಿರುವ ಬೆಳೆಹಾನಿ ಕುರಿತು ಮಾಹಿತಿ ಸಲ್ಲಿಸುವುದು ಮತ್ತು ಸೂಕ್ತ ರೀತಿಯ ಪರಿಹಾರ ಒದಗಿಸುವುದು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಗುಡ್ಡ ಕುಸಿತ ಭೀತಿ ಇರುವ ಕಡೆ ಜೆಸಿಬಿ ಮತ್ತು ಟಿಪ್ಪರ್ ಸಿದ್ಧವಾಗಿರಿಸುವುದು, ಸವಾರರಿಗೆ ತೊಂದರೆಯಾಗದಂತೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಅರಣ್ಯ ಇಲಾಖೆ ರಸ್ತೆ ಅಕ್ಕಪಕ್ಕದ ಜಂಗಲ್ ಕ್ಲಿಯರ್ ಮಾಡುವುದು, ಮರಗಳು ರಸ್ತೆಗೆ ಬೀಳದಂತೆ ಕ್ರಮ ಕೈಗೊಳ್ಳಬೇಕು. ಪಿಡಬ್ಲ್ಯೂಡಿ ಇಲಾಖೆ ನಗರದ ರಸ್ತೆಗಳು ಗುಂಡಿ ಬೀಳದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸಿಮೆಂಟ್ ಮಂಜು ಅವರು ಸೂಚನೆಗಳನ್ನು ನೀಡಿದರು.
ಕುತ್ಕೊಳ್ಳಂಗಿಲ್ಲ. ಕೆಇಬಿ ಅವರು ನೀವು ಇಮಿಡಿಯೇಟು, ನೀವು ಯಾರೂ ಕೂಡ ಈ ಸಂದರ್ಭದಲ್ಲಿ ರಜೆ ಹಾಕೋದು ಇನ್ನೊಂದು ಮಾಡಕ್ ಕೂಡುದು. ಯಾಕೆಂದ್ರೆ ತುಂಬಾ ಮಳೆ ಇದ್ದು ರೈತರಿಗೆ ತುಂಬಾ ಪ್ರಾಬ್ಲಮ್ ಇರೋದ್ರಿಂದ ನೀವು ಯಾವುದೇ ಫೋನ್ ಕಾಲ್ ಬಂದರೂ ಕೂಡ ಫೋನ್ ಪಿಕ್ ಮಾಡಬೇಕು, ಇನ್ ಟೈಮಿಗೆ ಬರಬೇಕು. PDOಗಳು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದ್ರು ಆದ್ರೆ ಫಸ್ಟ್ ನೀವಲ್ಲಿ ಇರಬೇಕು. ಮತ್ತೆ ಎಸ್ಪೆಷಲಿ ಮನೆಗಳು ಬಿದ್ದೋಗಂತ ಸಂದರ್ಭ, ಮನೆಗಳು ಬೀಳ್ತಕ್ಕಂಥ ಸಂದರ್ಭದಲ್ಲಿ PDOಗಳು ಎಲ್ಲ ಕಡೆ ವಿಸಿಟ್ ಮಾಡಿ ಏನಾದ್ರು ಶೀತ ಆಗಿ ಗೋಡೆ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕನ್ವಿನ್ಸ್ ಮಾಡಿ ಅಟ್ಲೀಸ್ಟ್ ಬೇರೆ ಕಡೆ ಉಳಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ರಾತ್ರಿ ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ಗೋಡೆ ಸೀಪೇಜ್ ಆಗಿ ಬೀಳ್ತಕ್ಕಂಥದ್ದು ಅದೇನು ಕೂಡ ಆಗಬಾರ್ದು. ಎಲ್ಲಿ ಹರೀಶ್ ಅವರೇ, ಎಲ್ಲಿ ಕೆಇಬಿ ಕಂಬಗಳು ವಾಲ್ ಇದೆ, ಬೀಳ್ತಕ್ಕಂಥ ಪರಿಸ್ಥಿತಿ ಇದೆ, ರೆಂಬೆಗಳಾದ್ರೂ ತೆಗಿಬೇಕು ಅನ್ನಂಗಿದ್ರೆ ಇಮಿಡಿಯೇಟ್ ಇನ್ಸ್ಟ್ರಕ್ಷನ್ ಕೊಟ್ಟು ಅವನ್ನೆಲ್ಲ ಕುಲ್ಲ ಮಾಡ್ಕೋಬೇಕು. ರಸ್ತೆ ಬದಿಯಲ್ಲಿ ಎಲ್ಲರೂ ಕೂಡ ಗುಡ್ಡಗಳು ಈ ರೀತಿ ಯಾವ್ದಾದ್ರು ಕುಸಿತಂಕದಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮವಾಗಿ ಏನ್ ಮಾಡಬೇಕು ಅಂತಕ್ಕಂಥದ್ದು ದಯವಿಟ್ಟು ತಾವೆಲ್ಲರೂ ಕೂಡ ಯೋಚನೆ ಮಾಡಿ ಮಾಡಬೇಕು. ಮತ್ತೆ ರೈತರು ಟೌನಿಗೆ ಬರ್ತಕ್ಕಂಥದ್ದು ಕಷ್ಟ. ಬಂದಂತ ಸಂದರ್ಭದಲ್ಲಿ ಯಾರು ಕೂಡ 2 ದಿವಸ 3 ದಿವಸ ಸತಾಯಿಸ್ತಾರೆ, ಇನ್ ಟೈಮಿಗೆ ಅವ್ರಿಗೆಲ್ಲರೂ ಕೂಡ ಕೆಲಸ ಮಾಡ್ಕೊಡ್ಬೇಕು. ಆರೋಗ್ಯ ಇಲಾಖೆಯಿಂದ ಆಂಬ್ಯುಲೆನ್ಸ್ ವಿಚಾರವಾಗಿ ನಾನು ಹೇಳಿದ್ದೀನಿ. ಆಂಬ್ಯುಲೆನ್ಸ್ಗಳು ನೀವು DH ಹತ್ರ ಕೂಡ ನಾನು ಮಾತಾಡ್ತೀನಿ. ಅಡಿಷನಲ್ ಯಾವ್ದಾದ್ರು ಆಂಬ್ಯುಲೆನ್ಸ್ ಬೇಕು ಅಂದ್ರೆ ಈ ಬೆಂಗಳೂರು ಮಂಗಳೂರು ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಂಗೆ ಒಂದು ಆಂಬ್ಯುಲೆನ್ಸ್ನ ನಿಲ್ಸೋದು ಒಳ್ಳೇದು. ಯಾಕೆಂದ್ರೆ ಮರ ಬೀಳೋದು, ಗುಡ್ಡ ಕುಸಿಯೋದು, ರೋಡ್ ಜಾಮ್ ಆಗೋದು ಮತ್ತೆ ಆಕ್ಸಿಡೆಂಟ್ಸ್ ಆಗೋದೆಲ್ಲ ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ ಜಾಸ್ತಿ. ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಕೂಡ ತಮ್ಮ ಇಲಾಖೆ ವತಿಯಿಂದ ಮುಂಜಾಗ್ರತಾ ಕ್ರಮವಾಗಿ ಏನು ತಗೋಬೇಕು ತಗೊಳ್ಳಿ. ಮುನ್ಸಿಪಾಲ್ಟಿಯವರು ಕೂಡ ಹೇಳಿದ್ದೀನಿ, ಎಲ್ಲ ಡ್ರೈನೇಜ್ಗಳು ಕೂಡ ಇನ್ ಟೈಮ್ಗೆ ಕ್ಲೀನ್ ಆಗಬೇಕು ಅಂತಕ್ಕಂಥ ಕೂಡ ಸೂಚನೆ ಕೊಟ್ಟಿದ್ದೀನಿ. ದಯವಿಟ್ಟು ಮಳೆಗಾಲದಲ್ಲಿ ತಾವೆಲ್ಲರೂ ಕೂಡ ತುಂಬಾ ಜವಾಬ್ದಾರಿಯಾಗಿ ಕಾರ್ಯನಿರ್ವಹಿಸಬೇಕು. ಮುಖ್ಯವಾಗಿ ರೈತರಿಗೆ ಹಕ್ಕುಪತ್ರದ ವಿಚಾರ ಇರ್ಬೋದು, 94C ಇರ್ಬೋದು, ಇನ್ ಟೈಮಿಗೆ ಮಾಡ್ಕೊಡೋಣ. ಯಾಕೆ ಅಂತ ಹೇಳಿದ್ರೆ ಅವ್ರು ಸರ್ಕಾರದಿಂದ ಪರಿಹಾರ ತಗೋಬೇಕು ಅಂದ್ರೆ ಕೆಲವೊಂದು ಗೈಡ್ಲೈನ್ಸ್ ಇದೆ, ಅದು ಫುಲ್ಫಿಲ್ ಆಗಲ್ಲ. ಮತ್ತೆ ನಾವು ರೈತರಿಗೆ ಅಥವಾ ಯಾರು ಸಾರ್ವಜನಿಕರು ಬಡವರುಗಳಿಗೆ ಮನೆ ಬಿದ್ದಂಥ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಪರಿಹಾರ ಏನಿದೆ ಇನ್ ಟೈಮ್ಗೆ ಆದಷ್ಟು ಫಾಸ್ಟ್ ಆಗಿ ಅವ್ರು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಂಗನವಾಡಿಗಳಿಗೆ ಪ್ರತಿ ಅಂಗನವಾಡಿಗೆ ವಿಸಿಟ್ ಮಾಡಿ ಎಲ್ಲಿ ಗೋಡೆಗಳು ಸೀಪೇಜ್ ಇದೆ, ಲೀಕೇಜ್ ಇದೆ, ಸರ್ಕಾರಿ ಶಾಲೆಗಳಿರ್ಬೋದು, ಇವೆಲ್ಲವೂ ಕೂಡ ನೋಡಿ ಗಮನಿಸಬೇಕು. ಯಾಕೆಂದ್ರೆ ಈ ಮೊನ್ನೆ ಹೋಟ್ಲದ ಗೋಡೆ ಬಿದ್ದೋಗಿದೆ. ಆ ರೀತಿ ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ ಎಲ್ಲಾದ್ರೂ ಕೂಡ ಕಟ್ಟಡಗಳು ಬೀಳ್ತಕ್ಕಂಥ ಸಂದರ್ಭ ಇದ್ರೆ ಆ ಮನೆಯವ್ರಿಗಿರ್ಬೋದು, ಆ ಇಲಾಖೆಯವ್ರಿಗೆ ಗೈಡ್ಲೈನ್ಸ್ ಮಾಡಿ ಅವರ ಬೇರೆ ಕಡೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಎಲ್ಲೂ ಕೂಡ ಸಾರ್ವಜನಿಕರ ಜೀವಕ್ಕೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಈ ಏನು ಇಷ್ಟೊಂದು ಮಳೆ ಬೀಳ್ತಿದೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಲ್ಲೂ ಕೂಡ ರಜೆ ತಗೊಳ್ದಲೆ ತಮ್ಮ ತಮ್ಮ ಇಲಾಖೆಗೆ ಯಾವ್ದಾದ್ರು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಇಲಾಖೆ ಕೆಇಬಿ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ನಿಮ್ಮ ನಿಮ್ಮ ಇಲಾಖೆ ನಂಬರ್ಗಳನ್ನ, ಟೋಲ್ ಫ್ರೀ ನಂಬರ್ಗಳನ್ನ ಕೊಟ್ಟರೆ ಸಾರ್ವಜನಿಕರು ಸಂಪರ್ಕ ಮಾಡೋದಂಥ ಸಂದರ್ಭದಲ್ಲಿ ನೀವು ತುರ್ತಾಗಿ ಜನಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಳೆ ಇರ್ತಕ್ಕಂಥ ಸಂದರ್ಭದಲ್ಲಿ ಜನಗಳಿಗೆ ನೀವು ಫೋನ್ ಎತ್ತಲೇ ಇವೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಮೇಲೆ ಕ್ರಮ ತಗಲಿಕ್ಕೆ ಏನ್ ಬೇಕು ಅವೆಲ್ಲವನ್ನೂ ಕೂಡ ಮಾಡ್ತೀವಿ.
ರಾಷ್ಟ್ರೀಯ ಹೆದ್ದಾರಿ. ನಂಬರ್ ನಂಬರ್ ಕೊಡಿ ಅವ್ರಿಗೆ, ನಂಬರ್ ಕೊಡಿ ಅವರಿಗೆ, ನಂಬರ್ ಕೊಡಿ ಅವ್ರಿಗೆ. ಹೆಸರು
ಸಾರ್ವಜನಿಕರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನೀವು ದಯವಿಟ್ಟು ಯಾರು ಫೋನ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಕೈಲಿ ಏನಾಗುತ್ತೆ ಮಾಡಿ, ಅಟ್ಲೀಸ್ಟ್ ಮೇಲಾಧಿಕಾರಿಗಳ ಗಮನಕ್ಕೆ ತಂದ್ರೆ ಏನ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಯೋಚನೆಯನ್ನ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅಂತ ತಾವೆಲ್ಲರೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದೀನಿ, ತಾವೆಲ್ಲರೂ ಕೂಡ ಫೋನ್ ಕಾಲ್ಗೆ ರೆಸ್ಪಾನ್ಸ್ ಮಾಡಬೇಕು. ಎಲ್ಲಿ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಯಾವ್ದಾದ್ರು ಗುಡ್ಡ ಕುಸಿತಕ್ಕಂಥದ್ದು ಅಥವಾ ಯಾವ್ದಾದ್ರು ಮನೆ ಕುಸಿತಕ್ಕಂಥದ್ದು ಇದ್ರೆ ಮನೆಯವ್ರಿಗೂ ಕೂಡ ಕನ್ವಿನ್ಸ್ ಮಾಡಬೇಕು, ಮೇಲಧಿಕಾರಿಗಳು ಕೂಡ ಗಮನಕ್ಕೆ ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ಹೇಳಿ.